ರಾಯಭಾಗ ತಾಲೂಕಿನ ಹಾರೋಗೇರಿ ಪುರಸಭೆ ಕಾರ್ಯಾಲಯ ಹಾರೋಗೇರಿಯಲ್ಲಿ ಪೌರಕಾರ್ಮಿಕರ ದಿನಾಚರಣೆಯು ದಿನಾಂಕ 23-9-2025ರ ದಿನ ಅತಿ ವಿಜೃಂಭಣೆಯಿಂದ ಜರುಗಿತು. ಈ ಸಂದರ್ಭದಲ್ಲಿ ಪೌರಕಾರ್ಮಿಕರ ದಿನಾಚರಣೆ ಸಮಾರಂಭದ ದಿವ್ಯ ವೇದಿಕೆಯ ಹಾರೋಗೇರಿ ಪುರಸಭೆಯ ಅಧ್ಯಕ್ಷರಾದ ವಸಂತಲಾಳಿ ಹಾಗೂ ಉಪಾಧ್ಯಕ್ಷರಾದ ಬಸವರಾಜ್ ಆರ್ಕೆರೆ ಮಾತನಾಡಿ, ಪೌರಕಾರ್ಮಿಕರು ಸಮಾಜದ ಒಂದು ಭಾಗ. ಪೌರಕಾರ್ಮಿಕರು ಇಲ್ಲದಿದ್ದರೆ ಗ್ರಾಮದಿಂದ ನಗರ ಪ್ರದೇಶಗಳವರೆಗೆ ನಗರಗಳು ಸ್ವಚ್ಛಂದ ಸುಂದರವಾಗಿ ಕಾಣಲು ಪೌರಕಾರ್ಮಿಕರ ಪರಿಶ್ರಮ ಬಹಳಷ್ಟಿದೆ.
ನಡೋಣಿಯವರೇ ಹಾಗೂ ಪರಗೋಡ ಉಮರಾಣಿಯವರೇ ಹಾಗೂ ತಮದಡ್ಡಿಯವರೇ, ಬುರಾನ್ ಶೇಖ್ ಅವರೇ ಹಾಗೂ ಇನ್ನುಳಿದ ಎಲ್ಲ ಪುರಸಭೆಯ ಪೌರ ಕಾರ್ಮಿಕ ಬಂಧುಗಳೇ, ಇವತ್ತಿನ ವಿಶೇಷವಾಗಿರ್ತಕ್ಕಂಥ ಸಮಾರಂಭದಲ್ಲಿ ಈ ಕಾರ್ಯಕ್ರಮ ಇನ್ನೂ ಬಹಳ ಅಚ್ಚುಕಟ್ಟಾಗಿ ನೆರವೇರಬೇಕಾಗಿತ್ತು. ಏನೋ ಮುಂದಿನ ದಿನಮಾನಗಳಲ್ಲಿ ಇವ್ರದ ವಿಶೇಷವಾದಂಥ ಕಾರ್ಯಕ್ರಮವನ್ನು ಮಾಡ್ಬೇಕಂತೇಳಿ ನಮ್ಮದು ಭಾಳ ಆಸೆ ಐತಿ. ಯಾಕಂದ್ರೆ ಕಾರ್ಮಿಕರಿಗಿರ್ತಕ್ಕಂಥ ಒಂದೇ ಒಂದು ದಿನ ಅಂದ್ರೆ ಪೌರ ಕಾರ್ಮಿಕರ ದಿನ ಸೆಪ್ಟೆಂಬರ್ 23. ಇವತ್ತಿನ ದಿನಾಂಕದಿಂದ ಪೌರ ಕಾರ್ಮಿಕರ ದಿನಾಚರಣೆ ಆಚರಣೆ ಮಾಡ್ಕೋತಾ ಬಂದಿದ್ದಾರೆ. ಅದು ವಿಶೇಷವಾದಂಥ ಕಾರ್ಯಕ್ರಮ ಮುಂದಿನ ದಿನಮಾನಗಳಲ್ಲಿ ನಡೀಲಿ ಅಂತ ಹೇಳಿ.
ಪೌರಕಾರ್ಮಿಕರ ಸಮಸ್ಯೆಗಳು ಬಹಳಷ್ಟಿದ್ದರೂ ಅವನ್ನೆಲ್ಲ ಬದಿಗಿಟ್ಟು ಪ್ರತಿ ಬೆಳಗ್ಗೆ ಸ್ವಚ್ಛಗೊಳಿಸುವ ಕಾಯಕದಲ್ಲಿ ನಿರತರಾಗಿರ್ತಾರೆ. ಕಾಯಕವೇ ಕೈಲಾಸ, ಕಾಯಕದಲ್ಲಿ ದೇವರನ್ನು ಕಾಣ್ತಾರೆ ಅಂತ ಹೇಳಿದರು.
ಅವರ ಕಷ್ಟ ಏನೇ ತೊಂದರೆಗಳಾಗ್ತಾವೋ ಅದ್ರ ಬಗ್ಗೆ ನಾವು ಭಾಳ ಕಾಳಜಿಯನ್ನು ಮಾಡಿದ್ದಾದ್ರೆ ಈ ನಮ್ಮ ಊರನ್ನ ಸುಂದರಗೊಳಿಸುವಲ್ಲಿ ಭಾಳ ಪ್ರಮುಖವಾದಂಥ ಕಾರ್ಯವನ್ನು ನಮ್ಮ ಪೌರ ಕಾರ್ಮಿಕರು ನಿರ್ವಹಿಸ್ತಾರ. ಅವ್ರ ಅಕಸ್ಮಾತ್ ಎಲ್ಲೇರೆ ಒಂದು 4 ದಿವಸ ಸ್ಟ್ರೈಕ್ ಮಾಡಿದ್ದಾದ್ರ ಊರು ಗಬ್ ಎದ್ದು ನಾರ್ತತಿ. ಅದಕ್ಕೆ ಅವ್ರನ್ನ ಭಾಳ ನೆಗ್ಲೆಕ್ಟ್ ಮಾಡಬಾರ್ದು. ಅವ್ರದ ವಿಶೇಷವಾದಂಥ ಕಾರ್ಯಕ್ರಮ ಮಾಡಿ ಅವರಿಗೆ ಪ್ರಚೋದನೆ ಕೊಡುವಂಥ ಕೆಲಸವನ್ನ ಮುಂದಿನ ದಿನಮಾನಗಳಲ್ಲಿ ಮಾಡ್ರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ದಿನ ಭಾಳ ಚಿಕ್ಕದಾಗಿದ್ರು ಚೊಕ್ಕದಾದಂಥ ಕಾರ್ಯಕ್ರಮ ಮಾಡಿ ಎಲ್ಲ ಪೌರ ಕಾರ್ಮಿಕರನ್ನ ಸತ್ಕಾರ ಮಾಡಿದಿರಿ. ಅದರ ಜೊತೆಗೆ ವಿವಿಧ ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲರನ್ನ ಪ್ರಶಸ್ತಿ ಕೊಡುವುದರ ಮೂಲಕ ಅವರನ್ನು ಪ್ರೋತ್ಸಾಹ ಮಾಡಿದ್ದಕ್ಕಾಗಿ ಬಹಳ ಖುಷಿ ಅನಿಸ್ತು. ಅದೇ ರೀತಿಯಾಗಿ ನಮ್ಮನ್ನು ಹಾಗೂ ಪುರಸಭೆಯ ಅಧ್ಯಕ್ಷರನ್ನು ಕೂಡ ಈ ಸಂದರ್ಭದಲ್ಲಿ ಸತ್ಕಾರ ಮಾಡಿದ್ದೀರಿ. ನಿಮಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಮಗೆ ಮಾತನಾಡಲಿಕ್ಕೆ ಅವಕಾಶ ನೀಡಿದ ತಮಗೆಲ್ಲರೂ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನೆರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು. ನಮಸ್ಕಾರ.
ಈ ಸಂದರ್ಭದಲ್ಲಿ ಪೌರಕಾರ್ಮಿಕರ ದಿನಾಚರಣೆಯ ಸಮಾರಂಭದ ಈ ದಿವ್ಯ ವೇದಿಕೆಯನ್ನು ವಸಂತಲಾಳಿ, ಬಸವರಾಜ್ ಅರ್ಕೆರೆ, ಬಸು ಚೌಗಲ, ಬಾಬುರಾವ್ ನಡೋಣಿ ಹಾಗೂ ಹಾರೋಗೇರಿ ಪುರಸಭೆಯ ಪೌರಕಾರ್ಮಿಕರೆಲ್ಲರೂ ಹಾಜರಿದ್ದರು. ವರದಿ ವಿದ್ಯಾಧರ್ ಕಮತೆ, ರಾಯಭಾಗ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.